ಸರ್, ಈ ಹುಡುಗಿ ಹೇಳೋ ಕತೆ ಕೇಳಿ ಸರ್.
ಉಸಿರಿದು ಶರವೇಗ ನೋಡ್ತೀಯ ನಾ ನಿಂತಾಗ, ಬೆವರಿಳಿಸಲು ಬಂದೆ ಮಣ್ಣಲ್ಲೇ ನೀ ಮಣ್ಣೀಗ. ಭಗವಂತನ ಸಾಕ್ಷಿ.
ಥಿಯೇಟರ್ ಬಂದು ಈ ಸಿನಿಮಾ ನೋಡಿ, ಸೂಪರ್ ಆಗಿದೆ ಸರ್. ನೋಡಿ ನನಗಂತೂ ಖುಷಿ ಆಯ್ತು ಸರ್. ಅದರಲ್ಲೂ ನಮ್ಮ ರಾಜೇಶ್ ಸರ್ ಮಗ ಮಾಡಿರೋದಂತೂ ತುಂಬಾ ಇಷ್ಟ ಆಯ್ತು ಸರ್ ನನಗೆ. ರಾಜೇಶ್ ಸರ್ ಅಂದ್ರೆ ನಮ್ಗೆ ತುಂಬಾ ಇಷ್ಟ, ಅವ್ರ ಮಗ ಅಂದ್ರೆ ಇನ್ನೂ ತುಂಬಾ ಇಷ್ಟ.
ಈ ಮೂವಿ ತುಂಬಾ ಚೆನ್ನಾಗಿದೆ. ಟಾಸ್ಕ್ ಅಂದ್ರೆ ಟಾಸ್ಕ್ ತರನೇ ಇದೆ ನಿಜವಾಗ್ಲೂ. ಒಂದ್ ನಿಮಿಷನೂ ಕಣ್ಣು ಮುಚ್ಚಲೇ ಇಲ್ಲ, ಆ ತರ ನೋಡಿದೀವಿ.
ಸೂಪರ್ ಆಗಿದೆ.
ಉಳಿಸಲ್ಲ ನಿಮ್ ಯಾರನ್ನು ನೆಲೆಸುವ ಎದುರಾಳಿ ಗೊತ್ತಲ್ವಾ ಕಣ ನಮದಿನ್ನು.
ಇಷ್ಟ ಆಗಿದ್ರೆ ಮಾತ್ರ. ಸೊ ಇಷ್ಟ ಆಯ್ತಲ್ವಾ? Thank you, thank you so much.
ನೆಲೆಸುವ ಎದುರಾಳಿ ಗೊತ್ತಲ್ವಾ ಕಣ ನಮದಿನ್ನು.
Must watch movie.
Movie super ಆಗಿದೆ. ದಯವಿಟ್ಟು ಎಲ್ಲರೂ ನೋಡಿ, ಚೆನ್ನಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ, ಪ್ರತಿಯೊಂದು ಚೆನ್ನಾಗಿದೆ. ಬಂದು ಮೂವಿ ನೋಡಿ, ಚೆನ್ನಾಗಿದೆ. All the best, all the best,
All the best.
ತಗ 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 ಸುಡುವ ಉರಿ ಜ್ವಾಲೆ ಇದು ಒಂದೀಗ, ಮನಸಿಡಿಲಿನ ವೇಗ ತಡಿತೀರಾ ಅದು ನೀವೀಗ. ಹೆಣ್ಣು ದೇವರೆಂದು ನಂಬಿ ಪೂಜೆ ಮಾಡೋ ನಾಡಲಿ ಅವಳ ಮಾನ ತೆಗೆಯುವಂಥ ನಿಮ್ಮ ಹುಟ್ಟು ಅಡಗಲಿ. ಕ್ಷಮಿಸ.
ತುಂಬ ಚೆನ್ನಾಗಿದೆ. ಪ್ರೇಕ್ಷಕರ ಅಭಿಪ್ರಾಯನೂ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇಡೀ ರಾಜ್ಯದಾದ್ಯಂತ ನೋಡ್ತಾ ಇದ್ದಾರೆ, ಇಷ್ಟಪಟ್ಟಿದ್ದಾರೆ. ಏನು ಚಿತ್ರಕಥೆ ಏನಿದೆ, ನಾಯಕ ನಟನಾಗಿ ಏನು ಮಾಡಿದ್ದಾರೆ, ಪ್ರತಿಯೊಬ್ಬರು ತಂತ್ರಜ್ಞಾನರಿರಲಿ, ಒಬ್ಬ ಕಲಾವಿದರಾಗಲಿ, ಆ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಈ ಕತೆ ಮೂಡಿ ಬಂದಿರೋದ್ರಲ್ಲಿ ಅರ್ಥನೂ ಇದೆ. ಯಾಕೆಂದರೆ ನಮ್ಮ ನಾಯಕ ನಟ ಜಯಸೂರ್ಯ ಏನಿದ್ದಾನೆ, ಅವ್ರ ತಂದೆ ತಾಯಿನೂ ಎಜುಕೇಟೆಡು, ಒಬ್ಬರು ಏನೋ ಪೊಲೀಸ್ ಇಲಾಖೆಯಲ್ಲಿದ್ದಾರೆ, ತಾಯಿ ಶಿಕ್ಷಣ ಇಲಾಖೆಯಲ್ಲಿದ್ದಾರೆ. ನಮ್ಮ ರಾಜೇಶ್ ಸರ್ ಅವರು ತಂದೆ ತಾಯಿನೂ ಇದೇ ಶಿಕ್ಷಣ ಇಲಾಖೆಯಲ್ಲಿ ಬಂದಿದ್ದಾರೆ. ಅಂಥವರಿಂದ ನಾವು ಇನ್ನು ಬೇರೆ ಥರ ಯಾವುದೂ ನಿರೀಕ್ಷೆ ಮಾಡಲಿಕ್ಕಾಗಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಕತೆ, ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಇನ್ನು ರಾಜ್ಯದಾದ್ಯಂತ ಶತದಿನೋತ್ಸವ ಆಚರಿಸಲಿ ಅಂತ ಹೇಳ್ಬಿಟ್ಟು ಹಾರೈಸ್ತೀವಿ. ಸಿನಿಮಾ ನೋಡೋ ಒಂದು ಇದರಲ್ಲಿ ಸಿನಿಮಾಗೆ ಏನಿದೆಯೋ ಅದೇ ಇದೆ. ಟಾಸ್ಕ್ ಅಂತ ಏನು ಶೀರ್ಷಿಕೆ ಕೊಟ್ಟಿದ್ದಾರೆ, ಅದು ಟಾಸ್ಕ್ ಅಂತಲೇ ಮಾಡಿದ್ದಾರೆ. ಎಲ್ಲೇ ಆಗಲಿ ಫ್ಲ್ಯಾಶ್ ಬ್ಯಾಕ್ ತೋರಿಸೋದಾಗಲಿ, ಸೆಂಟ್ರಲ್ಲಿ ಒಂದು ಐಟಮ್ ಸಾಂಗ್ ಆಗಲಿ, ಆ ಥರ ಏನಿಲ್ಲ. ಕುಟುಂಬ ಸಮೇತ, ಮಕ್ಕಳು ಮರಿ ಸಮೇತ, ಅಪ್ಪ ಅಮ್ಮ, ಕುಟುಂಬ ಸಕುಟುಂಬ ಸಮೇತ ಬಂದು ಪಿಕ್ಚರ್ ನೋಡ್ಬೋದು. ಚಲನಚಿತ್ರ ಅಷ್ಟು ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಟಾಸ್ಕ್ ನೋಡಲಿ, ಅವ್ರ ಅಭಿಪ್ರಾಯನ ತಿಳ್ಕೊಳ್ಳಿ. ಏನು ಚಿತ್ರಕಥೆ ಏನಿದೆ ಅದು ಚಿತ್ರಮಂದಿರದಲ್ಲಿ ಬಂದು ನೋಡಿ, ಏನು ಕನ್ನಡನ ಬೆಳೆಸಲಿ, ನಮ್ಮ ಕನ್ನಡ ಚಿತ್ರೋದ್ಯಮನೂ ಉಳಿಸ್ಬೇಕು. ಬೆಳೆಸೋ ನಿಟ್ಟಿನಲ್ಲಿ ಎಲ್ಲ ನಮ್ಮ ಕನ್ನಡಿಗರು ಕೈ ಜೋಡಿಸ್ಬೇಕು ಅಂತ ಕೇಳ್ಕೊತೀನಿ.